ನಾವು ಪ್ರೆಸ್ ಮೀಟ್ ಮಾಡೋ ಉದ್ದೇಶ ಏನಂದರೆ, ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವ ಸುಲಭ ಶೌಚಾಲಯಗಳನ್ನು ಹೊಸದಾಗಿ ನಿರ್ಮಾಣ ಮಾಡ್ಯಾರ. ಮ್ಯಾನ್ಯುವಲ್ ಸ್ಕೆಡ್ಯೂಲ್ಗಳಿಗೆ ಕೊಡ್ಬೇಕಂತ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸುಮಾರು ವರ್ಷಗಳಿಂದ ನಾವು ಸುಮಾರು ದಿನಗಳಿಂದ ಲೆಟ್ರ್ ಕೊಡ್ತಾ ಬಂದೀವಿ. ಬಟ್ ಇನ್ನೋರಿಗೆ ಮಹಾನಗರ ಪಾಲಿಕೆದವ್ರು ಮ್ಯಾನ್ಯುವಲ್ ಸ್ಕೆಡ್ಯೂಲ್ಗಳಿಗೆ ಯಾವುದೇ ಇದು ಕೊಡಲಾರ್ದೆ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಹಾಗೂ ಹೊರ ರಾಜ್ಯದ ಬಂದ ಬಿಹಾರಿಗಳಿಗೆ ಯಾಕೆ ಕೊಡ್ತೀರಿ ಅಂತ ನಾವು ಕೇಳಿದ್ರೆ, ಆ ಬಿಹಾರಿಗಳಿಗೆ ಎಲ್ಲ ನಾನು ಅನ್ಸಿದ ಮಟ್ಟಿಗೆ ಗುಲ್ಬರ್ಗಾದಲ್ಲಿರುವ ಎಲ್ಲ ಸುಲಭ ಶೌಚಾಲಯ ಜಿಲ್ಲೆಯ ಬಿಹಾರಿಗಳಿಗೆ ಕೊಡ್ತಾ ಇದ್ದಾರೆ. ಹೊರ ರಾಜ್ಯ ಬಂದ ಬಿಹಾರಿಗಳಿಗೆ ಕೊಡೋದು ಬಂದ್ ಮಾಡಿ, ನಾವು ಲೋಕಲ್ದವ್ರು ಇದ್ದೀವಿ. ನಾವು ಸುಮಾರು ವರ್ಷಗಳಿಂದ ನಮ್ಮ ದೊಡ್ಡವರು, ತಾತ, ತಂದೆ, ತಾತ ಎಲ್ಲರೂ ಇದೇ ಮ್ಯಾನ್ಯುವಲ್ ಸ್ಕೆಂಜಿಂಗ್ ಕೆಲಸ ಮಾಡ್ತಾ ಬಂದಿದ್ದು. ಅವ್ರಿಗೆ ಕ್ಯಾನ್ಸಲ್ ಮಾಡಿ ನಮ್ಗೆ ಕೊಟ್ರಪ್ಪ ಅಂದ್ರೆ ನಮ್ಮ ಜನ ಬದುಕ್ಬೋದಲ್ಲ ಅಂತೇಳಿ ನಮ್ಮದೊಂದು ಇದರಿಂದ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಬಂದೀವಿ ನಾವು. ಅದಕ್ಕೂ ಮಹಾನಗರ ಪಾಲಿಕೆ ಕಮಿಷನರ್ಗೆ ವಿನಂತಿ ಏನಪ್ಪ ಅಂದ್ರೆ, ಏನೇ ಸುಲಭ ಶೌಚಾಲಯಗಳು ಏನಿದ್ರು ಮ್ಯಾನ್ಯುವಲ್ ಸ್ಕೆಂಜರ್ ಕುಟುಂಬಕ್ಕೆ ಕೊಡ್ರಿ, ಅವ್ರು ಒಂದು ಉದ್ಧಾರ ಆಗ್ಲಿಕ್ಕೆ, ಸಮಾಜದಲ್ಲಿ ಒಳ್ಳೆ ಜೀವನ ಸಾಗಿಸ್ಲಿಕ್ಕೆ ಸಾಧ್ಯ ಅಂತೇಳಿ ಆಗ್ರಹ ಪಡಿಸ್ತೀವಿ.
ಸೊ ಟೆಂಡರ್ ಮುಖಾಂತರ ಆಗ್ತದಲ್ಲ ಅದು?
ಟೆಂಡರ್ ಮುಖಾಂತರ ಆತ ಸರ್, ನಾವು ಟೆಂಡರ್ ಹಾಕ್ಲಿಕ್ಕೆ ತಯಾರಿದ್ದೀವಿ. ಆದ್ಯತೆ ಕೊಡ್ತೀವಿ ಅಂತೇಳಿ ನಮಗೂ ಮ್ಯಾನ್ಯುವಲ್ ಸ್ಕೆಂಜರ್ ಸರ್ಟಿಫಿಕೇಟ್ ಹಚ್ಚಿದ್ರೆ ನಿಮ್ಗೆ ಆದ್ಯತೆ ಕೊಡ್ತೀನಿ ಅಂತಂದ್ರೆ ಅದ್ರಾಗೂ ಆದ್ಯತೆ ಕೊಡ್ಲಕ್ಕೆ ತಯಾರಿಲ್ಲ.
ಈಗ
ಈಗ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಕಾರ್ಡ್ ತೋರಿಸಿದ್ರು ಸರ್, ಅವ್ರು ಏನು ಹೇಳ್ತಾ ಇದೆ, ಎಲ್ಲಿ ಬರ್ದಾರ ನಿಮಗೆ ಕೊಡಬೇಕು ಅಂತ.
ಹ್ಮ್.
ಮತ್ತು ನಮಗೆ ಅದು ಕಾರ್ಡ್ ಕೊಟ್ಟು ಉಪಯೋಗ ಏನದ ಸರ್? ನಮ್ಮದು ಅದೇ ಕೆಲಸ ಮಾಡ್ಕೊತ ತಿರ್ಗಾಡ್ತೀವಿಲ್ಲ. ಈಗ ನಾವು ಮೊದಲು ಏನು ಮಾಡಿ, ನಾವು ಮುತ್ತಾಗಿತ್ತ ಅವ್ರು ಏನು ಮಾಡ್ಕೊತ ಬಂದಿರಿಲ್ಲ, ನಾವು ಅದೇ ಮಾಡ್ಕೊತ ತಿರ್ಗಾಡ್ತೀವಿ. ಮತ್ತು ನೀವು ಯಾಕೆ ನಮಗೆ ಇದು ಮಾಡ್ಲತ್ತೀರಿ ನೀವು ನಮಗೆ? ಹಾಂ, ನೀವು ಹೇಳತ್ತೀರಿ ಟೆಂಡರ್ದಾಗ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಸರ್ಟಿಫಿಕೇಟ್ ಬೇಕು, ಹೌದಾ? ಮತ್ತು ಇಲ್ಲಿ ಮೆನ್ಷನ್ ಮಾಡತ್ತೀರಿ, ಮತ್ತು ಇದು ಮೆನ್ಷನ್ ಮಾಡಿದ್ದು ತೆಗಿಬೇಕಿಲ್ಲ ನೀವು. ಹಾಂ, ನೀವು ಮೆನ್ಷನ್ ಮಾಡಿದ್ರು ನಾವು ಹೋಗಿ ಕೇಳ್ದೆ ಅಂದ್ರೆ 5 ವರ್ಷದ ಟೆಂಡರ್ ಇದೆ, 5 ವರ್ಷದ ಟೆಂಡರ್ದಾಗ ನೀವು 10 ವರ್ಷದ ಸರ್ಟಿಫಿಕೇಟ್ ಕೇಳ್ತಾ ಇದೆ. ನಾವು ಎಲ್ಲಿಂದ ತರ 10 ವರ್ಷದ ಸರ್ಟಿಫಿಕೇಟ್? ಮತ್ತು 60,000 ರೂಪಾಯ್ದು ನೀವು ಟೆಂಡರ್ ಕೇಳ್ತೀರಿ, ಹೌದಾ? 50,000 ರೂಪಾಯಿ ಟೆಂಡರ್ಗೆ 4 ಲಕ್ಷ ರೂಪಾಯಿ ನೀವು ಬ್ಯಾಂಕ್ ಗ್ಯಾರಂಟಿ ಕೇಳ್ತೀರಿ. 4 ಲಕ್ಷ ರೂಪಾಯಿ ಇದ್ರೆ ಅಂದ್ರೆ ನಾವು ಎಲ್ಲಿ ಇರ್ತೀವಿ ಏನು ಸರ್? ಹಾಂ, ನಾವು ಎಲ್ಲಿ ಭೀ ದುಡಿತೀವಿ? 4 ಲಕ್ಷ ಇದ್ರೆ ನಾವು ಏನಾರ ಬಿಸ್ನೆಸ್ ಹಾಕೊಂಡು ಕೊಡ್ತೀವಿ. ಹಾಂ
ಸರ್, ಅದು ಅಲ್ಲದೆ ನಿಮಗೆ Government of India Supreme Court order ಇದೆ, ನೀವು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಕೆಲಸ ಬಿಡಬೇಕು ಮತ್ತು ನಿಮಗೆ ಏನೋ ಲೋನ್ ಫೆಸಿಲಿಟಿ ಬೇರೆನೂ ಕೊಟ್ಟಿದೆ.
ಹಾಂ ಹೌದು ಸರ್.
ಇದಕ್ಕೆ ಲೋನ್ ಸಮುದಾಯ ಕೊಟ್ಟಿದ್ದಾರಲ್ಲ, ಫೆಸಿಲಿಟೀಸ್ ಕೊಟ್ಟಿದ್ದಾರಲ್ಲ.
ಇಲ್ಲ ಸರ್, ಮ್ಯಾನ್ಯುವಲ್ಸ್ ಸರ್ ಲೋನ್ ಸಮೇತ ಅದು ಮಾತು ಈಗ ಸದ್ಯ ಇದು ಇದೆ.
ಇಲ್ಲ, ನಿಮಗೆ ಸುಪ್ರೀಂ ಕೋರ್ಟ್ ಇದೆ ಆದೇಶ ಇದೆಯಲ್ಲ ನಿಮಗೆ, ಅಲ್ಲಿಂದ ಬರ್ತಾ ಗೌರ್ಮೆಂಟ್ ಆಫ್ ಇಂಡಿಯಾಲಿಂದ ಬರ್ತಲ್ಲ ದುಡ್ಡು.
ಮೇನೆ ಸುಪ್ರೀಂ ಕೋರ್ಟ್ ಏನು ಆದೇಶ ಆಗಿದೆ ಸರ್, ನೀವೇನು ಹೊಲ್ಸ್ ಕೆಲಸ ಮಾಡ್ತೀರಿಲ್ಲ ಅದು ಬಿಡಬೇಕು. ಹಾಂ, ಅದು ಬಿಟ್ಟಿವಿ. ಈಗ ನಾವು ಬಿಸ್ನೆಸ್ ಮಾಡ್ಲತ್ತೀವಿಲ್ಲ ಸರ್, ನಾವು ಪಬ್ಲಿಕ್ ಟಾಯ್ಲೆಟ್ ಮಾಡ್ಲತ್ತೀವಿ, ಜನ ಸೇವೆ ಮಾಡ್ಲತ್ತೀವಿ. ಅದ್ರಾಗ ನಾವು ಒಂದು ನಾಲ್ಕು ಫ್ಯಾಮ್ಲಿಗೆ ನಾವು ಇದು ಮಾಡ್ಲತ್ತೀವಿಲ್ಲ, ಒಂದು ಫ್ಯಾಮ್ಲಿಗೆ ನಾವು ಇದು ಮಾಡ್ಲತ್ತೀವಿ, ಕೆಲಸ ಕೊಡ್ಲತ್ತೀವಿ.
ಈಗ ನೀವು ಹೇಳ್ತಾ ಇದ್ದೀರಿ ನಾಲ್ಕು ಫ್ಯಾಮಿಲಿ ಅಂತ, ಎಲ್ಲಿ ಹೋದ?
ಈಗ ಸರ ನಾವು ಜನ ಎಲ್ಲರೂ ನಮ್ಗೆ ಕೊಡೋರಲ್ಲ, ಹೌದಾ? ಈಗ ಒಂದು ಸೈಡಲ್ಲಿ ನಾವು ಏನು ತೋತಿರ್ತೀವಿಲ್ಲ ಅವ್ರಿಗೆ ನೋಡ್ತೀವಿ, ಅವ್ರಿಗೆ ಕ್ಲೀನ್ ಮಾಡ್ಲಕ್ಕೆ ನಾವು ಅವರಿಗೆ ಇಟ್ಟಿರ್ತೀವಿ
ಆದ್ರೂ ದುಡ್ಡು ಅವರೇ ವಸೂಲಿ ಮಾಡ್ತಾರಲ್ಲ, ನಿಮ್ ಜನ ಯಾಕೆ ಗಲ್ಲಿ ಮೇಲೆ ಕೊಡ್ಸಿಲ್ಲ ಅಂತ ಒಂದು ಪ್ರಶ್ನೆ ಬರ್ತಲ್ಲ.
ಸರ. ಈಗ ನಾವು ಗಲ್ಲೆ ಮ್ಯಾಗ ಕುಡ್ಸೋದೇ ನಾವು
करने दिया था तो नौकर के।
ಕ್ಲೀನ್ ಮಾಡ್ಸೋದು ಕೆಲಸ ಅವ್ರ ಕೈ ನಿಂತ ಸರ್. ಮ್ಯಾನ್ಯುವಲ್ ಸ್ಕ್ಯಾವೆಂಜರೇ ನಾವು ಮಾಡೋ.